ನನ್ನ ಮನಸ್ಸಿನಲ್ಲಿ ಏನಿದೆ ಅಂತ ಹೇಳಿ ನೋಡೋಣ.
ಹತ್ತಿ ಮರದಲ್ಲಿ ಹೂವನ್ನ ನೋಡಬಹುದು, ಬಿಳಿ ಕಾಗೆನ ನೋಡಬಹುದು, ನೀರ್ನಲ್ಲಿ ಮೀನಿನ ಹೆಜ್ಜೆನ ನೋಡಬಹುದು. ಆದ್ರೆ ಹೆಣ್ಣಿನ ಮನಸ್ಸಿನಲ್ಲಿ ಏನಿದೆ ಅನ್ನೋದನ್ನ ಅರ್ಥ ಮಾಡ್ಕೊಳಕ್ ಆಗೋಲ್ಲ ಅಂತ ಮಹಾಭಾರತದಲ್ಲೇ ಹೇಳಿದೆ.
ಏ ಅಣ್ತಂಬ್ರೆ, ದೋಸ್ತಿ ಮಾಡಿದ್ರೆ ಹ್ಯಾಂಗೆ ಮಾಡ್ಬೇಕು ಗೊತ್ತೈತೇನ? ನೀವು ಏನಾರ ಒಬ್ಬರೇ ನಿಂತಾಗ ಇನ್ನೊಬ್ರು ಬಂದು ಕೇಳ್ಬೇಕು, ನಿನ್ ಜೋಡಿ ಇನ್ನೊಂದು ದರಿದ್ರ ನಿಂದಿರ್ತಿತ್ತಲ್ಲೇ, ಎಲ್ಲಿ ಅದ ಅದು? ಹಿಂಗೆ ಅನ್ಬೇಕು ಖಾರೇನಿ.
ಇನ್ನೊಂದ್ಸತಿ ಪ್ಲೀಸ್ ನನ್ನ ನೋಡಿ ಚೆನ್ನಾಗ್ ನಗ್ಬೇಡಿ.
ಯಾಕೆ, ಏನಾಗುತ್ತೆ?
ತಲೆ ಕೆಡುತ್ತೆ. ತಲೆ ಕೆಟ್ರೆ ನಿನ್ 32 ಹಲ್ಗಳನ್ನ ಉದಿಸ್ಬೇಕು ಅನ್ಸುತ್ತೆ.
ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಕಾವ್ಯ ಅಂತ, ಇವಳು ಪಾರು ಅಂತ. ಹಾಯ್ ಮಾಡಿ, ಹಾಯ್ ಮಾಡಿ.
ಮಾಡಲ್ಲ ಕಣೆ ನಾನು.
ಮಾಡಿ.
ಯಾವಾಗೆ?
ಅಯ್ಯೋ, ಮಾಡಿ.
ಅವಳವಳು.
ಮಾಡಿ.
ಮಾಡ್ಕೆ ನೀನೇನೆ.
ಹಾಯ್ ಫ್ರೆಂಡ್ಸ್, ಇವಳು ಪಾರು ಅಂತ.
ರೀ, ಅಕಸ್ಮಾತ್ ದೇವ್ರ ನಿಮ್ಮನ್ನ ಒಬ್ರನ್ನ ಬಿಟ್ ಜಗತ್ತೆಲ್ಲಾ 5 ನಿಮಿಷ ನಿಲ್ಸ್ಬಿಟ್ಟಂದ್ರ ಆ 5 ನಿಮಿಷ ಒಳಗ್ ನೀವ್ ಏನ್ ಮಾಡ್ತೀರಿ?
ಸೂಜಿ ದಾರ ತಗೊಂಡ ನಿನ್ ಬಾಯಿ ಹೊಲಿತೇನಿ.
ಅಯ್ಯೋ, ಸೂಜಿ ಒಳಗ್ ದಾರ ಪೊನ್ಸಾಕ ಒಂದ್ ತಾಸ್ ಬೇಕ್ ನಿಮಗ್.
ಅದಕ್ಕ ಯಾವಾಗಿದ್ರು ರೆಡಿನೇ ಇರ್ತೇನ.